ಆರ್ಎಸ್ಎಸ್ ಅನ್ನ ಇಡೀ ದೇಶದಲ್ಲೇ ಬ್ಯಾನ್ ಮಾಡಬೇಕು. ಸರ್ಕಾರಿ ವ್ಯವಸ್ಥೆಯಲ್ಲೊಂದೇ ಅಲ್ಲ, ಆರ್ಎಸ್ಎಸ್ ನ ಈ ಹಿಂದೆ ಏನು ಬ್ಯಾನ್ ಮಾಡಿದ್ದಾರೆ, ಅದೇ ರೀತಿಯಾಗಿ ಮೂರು ಬಾರಿ ಬ್ಯಾನ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಆರ್ಎಸ್ಎಸ್ ನ ಬ್ಯಾನ್ ಮಾಡಬೇಕು. ಯಾಕೆ ಅಂತ ಅಂದ್ರೆ ಆರ್ಎಸ್ಎಸ್ ಈ ನಮ್ಮ ಸಂವಿಧಾನವನ್ನ ಒಪ್ಪಲ್ಲ, ಆರ್ಎಸ್ಎಸ್ ನಮ್ಮ ತ್ರಿವರ್ಣ ಧ್ವಜವನ್ನ ಒಪ್ಪಲ್ಲ, ಈ ದೇಶದ ಬಹುಜನರ ಯಾವುದೇ ಹಕ್ಕಿನ ಹೋರಾಟದ ವಿರುದ್ಧವಾಗಿರೋದ್ರಿಂದ ಆರ್ಎಸ್ಎಸ್ ಈ ದೇಶದಲ್ಲಿ ಬ್ಯಾನ್ ಆಗಬೇಕು. ಬಹುಜನ ಸಮಾಜ ಈ ವಿರುದ್ಧವಾಗಿ ಬಹುದೊಡ್ಡ ಧ್ವನಿಯನ್ನ ಎತ್ತುವ ಅವಶ್ಯಕತೆ ಇದೆ. ಹಾಗೆ ಆರ್ಎಸ್ಎಸ್ ನೋಂದಣಿ ಆಗದೆ ಇರುವಂತ ಕಾರಣಕ್ಕೋಸ್ಕರ ಆರ್ಎಸ್ಎಸ್ ಯಾವ ಸಂವಿಧಾನದಲ್ಲಿ ಬರುತ್ತೆ, ಯಾವುದೇ ಏನಾದ್ರು ಮನುಸ್ಮೃತಿ ಅಂತ ಸಂವಿಧಾನದ ಅಥವಾ ಮನುಸ್ಮೃತಿ ಅಡಿಯಲ್ಲಿ ನಡೀತಾ ಇದೆಯಾ ಅಂತ ನಾವು ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಮತ್ತೆ ಈ ಭಾರತ ದೇಶಕ್ಕೆ ಒಂದು ಕಾನೂನಿದೆ, ಅದಕ್ಕೆ ಈ ಕಾನೂನನ್ನ ರಕ್ಷಣೆ ಮಾಡ್ಲಿಕ್ಕೆ ಪೊಲೀಸ್ ವ್ಯವಸ್ಥೆ ಇದೆ, ಮಿಲಿಟರಿ ಇದೆ, ಆರ್ಮಿ ಇದೆ, ಏರ್ ಫೋರ್ಸ್ ಇದೆ. ಸೊ ಅದೆಲ್ಲ ಇರ್ಬೇಕಾದ್ರೆ ಇವರು ಲಾಠಿ ಹಿಡ್ಕೊಂಡು ಇವ್ರು ಏನ್ ಮಾಡ್ತಾರೆ, ಇವ್ರು ಯಾರನ್ನ ರಕ್ಷಣೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆರ್ಎಸ್ಎಸ್ ನಾನು ನೋಡಿದ ಪ್ರಕಾರ ಆರ್ಎಸ್ಎಸ್ ಇದು ಹಿಂದೂ ಧರ್ಮದ ಸಂಘಟನೆ ಅಲ್ಲ. ಆರ್ಎಸ್ಎಸ್ ಒಂದು ಜಾತಿಗೆ ಸೀಮಿತವಾದಂತ ಒಂದು ಸಂಘಟನೆ. ಅದರ ಇನ್ಸೆಪ್ಷನ್ ಇಂದ ಇವತ್ತಿನ 1925ರಿಂದ ಇಲ್ಲಿ ತನಕ ಸುಮಾರು ಆರು ಅವರ ಸರಸಂಚಾಲಕರು ಏನು ಪ್ರಮುಖರು ಅಂತ ಬರ್ತಾರೆ, ಅವರು ಬಂದಿದ್ದಾರೆ. ಅವರೆಲ್ಲರೂ ಆರಲ್ಲಿ ಐದು ಒಂದೇ ಜಾತಿಗೆ ಸೇರಿದಂತವರಾಗಿದ್ದಾರೆ. ಒಬ್ಬರು ಮಾತ್ರ, ಅದು ಸಹಿತ ಅಪ್ಪರ್ ಕಾಸ್ಟ್ ನ ಒಬ್ಬರು ಸಿಂಗ್ ಅಂತ ಬಂದಿರ್ತಾರೆ. ಸೊ ಆರ್ಎಸ್ಎಸ್ ಒಂದು ಜಾತಿಯನ್ನ ಪ್ರತಿನಿಧಿಸುವ ಒಂದು ಸಂಘಟನೆ ಆಗಿರೋದ್ರಿಂದ ಆ ಜಾತಿಗೆ ಸೀಮಿತವಾಗಿದೆ ಅದು. ಅದು ಯಾವುದೇ ಕಾರಣಕ್ಕೂ ಸಹಿತ ಹಿಂದೂಗಳನ್ನೆಲ್ಲರನ್ನೂ ಸಹಿತ ಒಳಗೊಂಡಿರುವಂತ ಅಥವಾ ಹಿಂದೂಗಳನ್ನ ಪ್ರತಿನಿಧಿಸುವ ಸಂಘಟನೆ ಅಲ್ಲ. ಆರ್ಎಸ್ಎಸ್ ಒಂದು ಜಾತಿಯ ಹಿತರಕ್ಷಣೆಗೋಸ್ಕರ ಎಲ್ಲ ಬಹುಜನ ಸಮಾಜದ ಹಕ್ಕುಗಳನ್ನ ಹೊಡೆದು ಅವರ ಹಕ್ಕುಗಳನ್ನ ಕಿತ್ತುಕೊಂಡು ನಡೆಸ್ತಾ ಇರುವಂತ ಒಂದು ಸಂಘಟನೆ. ಇಡೀ ಬಹುಜನ ಸಮುದಾಯಕ್ಕೆ ದಲಿತ, OBC, SC, ST ಸಮುದಾಯಗಳ ಪ್ರಾತಿನಿಧ್ಯ ಅಥವಾ ಅವರ ರಿಸರ್ವೇಶನ್, ಅವರ ಹಕ್ಕುಗಳನ್ನ ಸದಾ ವಂಚಿಸುತ್ತಾ ಅಂತ ಸಮುದಾಯಗಳು ಯಾವಾಗಲೇ ಅವರ ಹಕ್ಕುಗಳ ಹೋರಾಟವನ್ನ ಕಟ್ತಾ ಇರ್ಬೇಕಾದ್ರೆ ಇವರು ಒಂದು ಹಿಂದೂ ಮುಸ್ಲಿಂ ಅಥವಾ ಈ ಕೋಮು ದ್ವೇಷವನ್ನ ಹರಡಿ ಆ ಎಲ್ಲ ಹಕ್ಕುಗಳ ಹೋರಾಟವನ್ನ ಮರೆಮಾಚುವ ಕೆಲಸವನ್ನ ಮಾಡ್ತವೆ. ಆ ಕಾರಣಕ್ಕೋಸ್ಕರ ಆರ್ಎಸ್ಎಸ್ ಈ ದೇಶದಲ್ಲಿ ಬ್ಯಾನ್ ಆಗಬೇಕು. ಆರ್ಎಸ್ಎಸ್ ಬಹುಜನರ ವಿರೋಧಿ, ಈ ದೇಶದ ವಿರೋಧಿ, ಸಂವಿಧಾನದ ವಿರೋಧಿ.
ಆರ್ಎಸ್ಎಸ್ನ ಕಾರ್ಯಕ್ರಮಗಳಿಗೆ ಸರ್ಕಾರಿ ಜಾಗದಲ್ಲಿ ನಿರ್ಬಂಧ ಹೇರಬೇಕು ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ ವಿಚಾರ. ಅದಾದ್ಮೇಲೆ ಅವರಿಗೆ ವಿಪರೀತ ಬೆದರಿಕೆ ಕರೆಗಳು ಬರ್ತಾ ಇತ್ತಂತೆ. ಸೊ ಇವತ್ತು ಅವರು ಸಾಕ್ಷಿಯನ್ನ ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ. ಆಡಿಯೋ ಸಮೇತ ವಿಡಿಯೋ ರಿಲೀಸ್ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಬೆದರಿಕೆ ಕರೆ ಬಗ್ಗೆ ಟ್ವೀಟ್ ಮಾಡಿದ್ರು, ನನಗೆ ತುಂಬಾ ಕಾಲ್ ಬರ್ತಾ ಇದೆ ಈ ತರದ್ದು ಅಂತನ್ಬಿಟ್ಟು. ಅವ್ರು ಹೇಳ್ತಾರೆ, ಈ ತರ 20ಕ್ಕೂ ಹೆಚ್ಚು ಕರೆಗಳು ನಂಗೆ ಬಂದಿದೆ, ಅನ್ಎಡಿಟೆಡ್ ವಿಡಿಯೋವನ್ನ ಹಾಕಿದ್ದೀನಿ. ಬಿಜೆಪಿ ಅವರು ದಾಖಲೆ ಕೇಳ್ತಾ ಇದ್ರು, ನಿಮಗೆ ಬೆದರಿಕೆ ಕರೆ ಬರ್ತಾ ಇದ್ರೆ ದಾಖಲೆ ಬಿಡಿ ಅಂತನ್ಬಿಟ್ಟು, ದಾಖಲೆಯನ್ನ ಬಿಡ್ತಾ ಇದ್ದೀನಿ ನೋಡಿ ಅಂತನ್ಬಿಟ್ಟು ಯಾರೋ ಅನಾಮಧೇಯ ವ್ಯಕ್ತಿಯೊಬ್ಬರು ಫೋನ್ ಮಾಡಿ ಬೈದಿರೋದು, ವಾಚಾಮ ಗೋಚರವಾಗಿ ಬೈದಿರ್ತಕ್ಕಂಥದ್ದು. ಇದು ಆರ್ಎಸ್ಎಸ್ನ ಸಂಸ್ಕೃತಿ ನೋಡಿ, ಆರ್ಎಸ್ಎಸ್ನವ್ರು ಹೀಗೆಲ್ಲ ಮಾತಾಡ್ತಾ ಇದ್ದಾರೆ, ಈ ತರ ಬೆದರಿಕೆ ಹಾಕ್ತಾ ಇದ್ದಾರೆ ಅಂತ ಪ್ರಿಯಾಂಕ್ ಖರ್ಗೆ ಅವರು ಸಾಕ್ಷಿಯನ್ನ ಕೊಟ್ಟಿದ್ದಾರೆ.
ಆರ್ಎಸ್ಎಸ್ ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತು ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ?
तू कौन है?
तू तेरे जैसा औलाद, तेरा जैसा औलाद निकला है ना इंडिया में। हाँ?
क्या प्रॉब्लम क्या है तुम्हारा?
हर दिन तू, हाँ?
प्रॉब्लम क्या है तुम्हारा?
आरएसएस के बारे में तो बोलने का तेरी औकात?
तेरी औकात है क्या?
हाँ, अब मेरे औकात है, मैं आरएसएस का जुड़ा हुआ। मेरे आरएसएस जो है ना 100 साल के है। ये प्रियंका तू अभी पैदा हुआ है, 30, 35, 4, 40 साल तेरा उम्र हुआ है। हाँ, तेरे बाप को बोलने को नहीं आता। राहुल गांधी को वो प्रियंका गांधी बोलता है। हाँ? राहुल गांधी को सही हुआ बोलता है।
यही सीख है क्या? ये सब, एक मिनट सुनो, ये सब जो गाली बक रहे हो ना, यही आपका सीख है?
हाँ।
आरएसएस का सीख यही है क्या? यही सिखाते आपको आरएसएस शाखा में?
मतलब आरएसएस शाखा में मैं जुड़ा नहीं हूँ मैं भाई।
नहीं, बोलो आरएसएस शाखा। अरे भाई एक मिनट ठहरो, आरएसएस शाखा में
अरे भाई तो सुन ले तेरी बात।
हाँ ये किसका ये?
अरे भाई तो तेरे पहली बात, पहली बात मेरी, हाँ, पहली बात मेरी सुन।
अरे ठहरो, अरे ठहरो भाई। हाँ, ये आपको शाखा में सिखाते हैं, मोहन भागवत जी सिखाते हैं, कौन बीएल संतोष जी सिखाते हैं।
तेरे राहुल, पहले मेरी बात सुन, पहले बात तो सुनते जा, बात सुनने की औकात रखते के बारे में गलत बात करता है भाई तो।
नहीं नहीं, अभी ये जो आप भाषा बात कर रहे हैं, आपको आरएसएस सिखाता है क्या?
हाँ,
ये शाखा में सिखाते हैं आपको?
मैं।
हाँ।
ಸೊ ಈ ಥರ ಒಂದು 20 ಕಾಲ್ಸ್ ಬಂದಿದೆಯಂತೆ ಅವರಿಗೆ, ಪ್ರಿಯಾಂಕ ಖರ್ಗೆ ಅವರಿಗೆ. ಕೆಲವೆಲ್ಲ ಇನ್ನೂ ಕೆಟ್ಟದಾಗಿದೆ ಅಂತ ಹೇಳ್ತಾರೆ ಅವರು. ಈ ಕೆಲವೆಲ್ಲ ಅವರು ಭಾಷೆ ಪ್ರಯೋಗ ಮಾಡಿರ್ತಕ್ಕಂಥದ್ದೆಲ್ಲ ತುಂಬ ಕೆಟ್ಟದಾಗಿದೆ. ಸೊ ಅದನ್ನು ಪ್ರಶ್ನೆ ಮಾಡ್ತಾರೆ ಪ್ರಿಯಾಂಕ್ ಖರ್ಗೆ, ನಿಮ್ಗೆ RSSನಲ್ಲಿ ಇದನ್ನೇ ಹೇಳ್ಕೊಡ್ತಾರಾ? ಅಷ್ಟು ಸಂಸ್ಕೃತಿಹೀನ ವ್ಯಕ್ತಿಗಳು ಈ ರೀತಿ ಕರೆ ಮಾಡಿದ್ದಾರೆ, ಬೆದರಿಕೆ ಕರೆಗಳು ಬರ್ತಾ ಇದೆ ಅಂತ BJPಯವರು ಸಾಕ್ಷಿ ಕೇಳಿದ್ದಕ್ಕೆ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ ಖರ್ಗೆ ಅವರು ಮಾತನಾಡಿದ್ದಾರೆ. ಇದು RSSನ ಸಂಸ್ಕೃತಿಯನ್ನ ತೋರಿಸುತ್ತೆ. ದೂರ್ ಕೊಡಿ ಸರ್ ಒಂದು ಅಂತ ಕೇಳಿದ್ದಕ್ಕೆ, ಆಯ್ತು ದೂರ್ ಕೊಡೋದ್ರ ಬಗ್ಗೆ ಪರಮೇಶ್ವರ್ ಜೊತೆ ನಾನು ಮಾತಾಡ್ತೀನಿ. ದೂರ್ ಕೊಡೋದು ಸುಲಭ, ಆ ಫೋನ್ ಮಾಡಿದವನಿಗೆ ಶಿಕ್ಷೆನೂ ಆಗುತ್ತೆ, ಆದರೆ ಆ ಮನಸ್ಥಿತಿ ತುಂಬಿದ RSSಗೆ ಏನು ಶಿಕ್ಷೆ ಅಂತ RSS ಬಗ್ಗೆನೇ ಮಾತಾಡಿದ್ದಾರೆ. RSS ವಿರುದ್ಧ ಪ್ರಿಯಾಂಕ ಖರ್ಗೆ ಕಿಡಿಕಾರಿರ್ತಕ್ಕಂಥದ್ದು.
ಬಿಜೆಪಿ ಅವರೆಲ್ಲರೂ ಏನು ಹೇಳಿದ್ರು? ಇದು RSS ಸಂಸ್ಕೃತಿ ಅಲ್ಲ, ಇದು ನಮ್ಮ ಸಂಸ್ಕೃತಿ ಅಲ್ಲ, ಇದು ಪ್ರಿಯಾಂಕ್ ಖರ್ಗೆ ಅವರು ಪಬ್ಲಿಸಿಟಿ ಸ್ಟಂಟ್ ಮಾಡ್ತಾರೆ ಅಂತ. ಇದು ಇಂಥದ್ದು ಇನ್ನೂ ಒಂದು 25-30 ಇದೆ ನನ್ನ ಹತ್ರ. RSS ಸಂಸ್ಕೃತಿ ಏನು ಅಂತ ತೋರಿಸಿದ್ದೇವೆ. ಅವನೇನು ಹೇಳ್ತಾನೆ ನಿನ್ನೆ ಬಿಡುಗಡೆ ಮಾಡೋದ್ರಲ್ಲಿ, RSS ಇಂದ ನಾನು ಬಂದಿದ್ದೀನಿ, RSS ಅನ್ನ ನಾನು ಮೈಗೂಡಿಸ್ಕೊಂಡಿದ್ದೀನಿ, ನೀನು ಯಾರು ಬೈಯಕ್ಕೆ ಅಂತ ಏನೇನು ಬೈದಿದ್ದು ನೀವೇ ನೋಡಿದಿರಲ್ಲ. ಅದಕ್ಕೆ ಅನ್ಎಡಿಟೆಡ್ ವರ್ಷನ್ನೇ ಹಾಕಿದ್ದೀನಿ. BJP ಅವರ ಸಂಸ್ಕೃತಿ, RSS ಅವರ ಶಾಖೆನಲ್ಲಿ ಏನು ಕಲಿಸ್ತಾರೆ ಅಂದ್ಬಿಟ್ಟು ನಿಮಗೆ ಹಾಕಿದ್ದೀನಿ. ಅದು ನೀವು ತೀರ್ಮಾನ ತಗೊಳ್ಳಿ. ಮತ್ತು ಯಾರ್ಯಾರು ನಿನ್ನೆ ಭಾಳ ದೊಡ್ಡ ದೊಡ್ಡ ಮಾತಾಡ್ತಾ ಇದ್ರಲ್ಲ BJP ಅವರು, BJP ನಾಯಕರು, ವಿರೋಧ ಪಕ್ಷದ ನಾಯಕರು ಇರ್ಬೋದು, ಅದು 2 ರೂಪಾಯಿಗೆ ಸಿಗ್ತದೆ, ಅದು ಸಿಗ್ತದೆ, ಇದು ಸಿಗ್ತದೆ, ದಯವಿಟ್ಟು ಅವ್ರಿಗೆ ತೋರಿಸ್ಬಿಟ್ಟು ಅವ್ರ ಹತ್ರ ಉತ್ತರ ಕೇಳಿ. ಈಗ RSSನಲ್ಲಿ ಏನು ಕಲಿಸ್ತಾರೆ, BJP ಅವ್ರು ಏನು ಕಲಿತಾರೆ, ಅದಕ್ಕೆ ಉತ್ತರ ನಾನು ಕೊಡಬೇಕಾ? ಇಲ್ಲೇ ಸಿಕ್ಕಿದೆ ಅಲ್ಲ. ಅವರೆಲ್ಲ ಮಾಜಿ ಸಂಸದರು, ಹಾಲಿ ಶಾಸಕರು ಎಲ್ಲರೂ ಮಾತಾಡ್ತಾ ಇದ್ರಲ್ಲ, ಇದಕ್ಕೇನಂತಾರೆ? ಅವ್ರು ಬಂದು ಕ್ಷಮೆ ಕೇಳ್ತಾರಾ ನನಗೆ ಈಗ, ಅಥವಾ ಇನ್ನೂ ಜಾಸ್ತಿ ಮಾಡಿಸ್ತಾರ? ನನ್ನ ಫೋನೇ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀನಿ ಈಗ. ನಾನು ಅದನ್ನು ಬರ್ದಿದ್ದೀನಲ್ಲ, ಕಂಪ್ಲೇಂಟ್ ಕೊಟ್ಟರೆ ಅವನ ಮೇಲೆ ಹ್ಯಾರಾಸ್ಮೆಂಟ್ ಆಗುತ್ತೆ. ಆ ಆಲೋಚನೆ ಹಾಕಿದಾರಲ್ಲ ಅವನಲ್ಲಿ, ಆ ವ್ಯಕ್ತಿಗಳೇನು ಆರಾಮಾಗಿ ಓಡಾಡ್ತಾ ಇರ್ತಾರಲ್ಲ. ಕಂಪ್ಲೇಂಟ್ ಕೊಡ್ಬೋದು, ಎಲ್ಲ 30-50 ನಂಬರ್ ಮೇಲೂ ಕಂಪ್ಲೇಂಟ್ ಕೊಡ್ಬೋದು, 100 ನಂಬರ್ ಮೇಲೂ ಕಂಪ್ಲೇಂಟ್ ಕೊಡ್ಬೋದು. ಆ 100 ವ್ಯಕ್ತಿಗಳಿಗೆ ಎತ್ತಾಕಿ ಜೈಲಲ್ಲಿ ಹಾಕ್ತಾರೆ. ಆದರೆ ಆ 100 ವ್ಯಕ್ತಿಗಳನ್ನ ಆ ಮನಸ್ಸನ್ನ ಮತ್ತೆ ಬುದ್ಧಿಯನ್ನ ಕಲುಷಿತ ಮಾಡಿದ್ರಲ್ಲ, ಅವ್ರು ಹಾಗೆ ಓಡಾಡ್ತಾರಲ್ಲ. ಆ್ಯಂಡ್ ನಮ್ಗೇನು ನನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನನ್ನ ಹೋರಾಟ ವ್ಯಕ್ತಿಗಳ ಮೇಲೆ ಅಲ್ಲ, ವೈಯಕ್ತಿಕ ಅಲ್ಲ. ಆ ತತ್ವ, ಆ ಸಿದ್ಧಾಂತ ವಿರುದ್ಧ ಇದ್ದೀನಿ ನಾನು. ಆಮೇಲೆ ಪದೇ ಪದೇ.
ರೈಟ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ರವೀಶ್ ಅವರಿಂದ ಪಡ್ಕೊಳ್ಳೋಣ. ರವೀಶ್, ಈಗ RSS ವಿರುದ್ಧ ಸಮರ ಸಾರಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಸಾಕ್ಷಿಯನ್ನ ಕೂಡ ಒದಗಿಸಿದ್ದಾರೆ, ಯಾರು ಯಾವ ರೀತಿ ಮಾತನಾಡ್ತಾರೆ ಅಂತಂದ್ಬಿಟ್ಟು. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ಇವಾಗ ರಾಜ್ಯ ಕಾಂಗ್ರೆಸ್ RSS ವಿಚಾರದಲ್ಲಿ ಸ್ವಲ್ಪ ಕಠಿಣ ನಿರ್ಧಾರವನ್ನ ತಗೊಳ್ತಕ್ಕಂಥ ಸಾಧ್ಯತೆನೇ ದಟ್ಟವಾಗಿದೆಯಾ ಅಂತ.
ಅರವಿಂದ್, ಪ್ರಮುಖವಾಗಿರ್ತಕ್ಕಂಥದ್ದು ಇಲ್ಲಿ ಎರಡು ಭಾಗ. ಒಂದು, ಪ್ರಿಯಾಂಕ ಖರ್ಗೆ ಅವರು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿರ್ತಕ್ಕಂಥದ್ದು RSSನ ಚಟುವಟಿಕೆಗಳನ್ನ ಸರ್ಕಾರಿ ಶಾಲಾ ಕಾಲೇಜುಗಳೆಲ್ಲ ಒಂದು ಆವರಣಗಳಾಗಿರ್ಬೋದು, ಆ ಸ್ಥಳಗಳಲ್ಲಿ ಚಟುವಟಿಕೆ ನಡೀಬಾರದು, ಇದನ್ನ ಬ್ಯಾನ್ ಮಾಡಬೇಕು ಅಂತ ಒಂದು ಭಾಗ. ಅದರ ಮುಂದುವರಿದ ಭಾಗವಾಗಿ RSSನಿಂದ ಆ ಒಂದು ಕೆಲ ವ್ಯಕ್ತಿಗಳು ಕರೆ ಮಾಡ್ತಾ ಇದ್ದಾರೆ, ಬೆದರಿಕೆ ಕರೆಯನ್ನ ಒಡ್ತಾ ಇದ್ದಾರೆ, ಹಾಗಾಗಿ ಇದ್ರ ಬಗ್ಗೆ ಕೂಡ ಒಂದು ರೀತಿಯಲ್ಲಿ ಕಠಿಣವಾಗಿ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ಇನ್ನೊಂದು ಭಾಗ. ಇವು ಮೊದಲ ಭಾಗ ವಿಚಾರದಲ್ಲಿ ಕ್ಲಿಯರ್ ಆಗಿ ಪ್ರಿಯಾಂಕ ಖರ್ಗೆ ಅವರು ಇದ್ದಾರೆ. ಮೊದಲಿಂದಲೂ ಕೂಡ ನಾನು ಮನವಿಯನ್ನ ಕೊಟ್ಟಿದ್ದೇನೆ, ಅದು ಚರ್ಚೆ ಆಗಬೇಕಾಗತ್ತೆ. ಮುಖ್ಯಮಂತ್ರಿಗಳು ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ CM ಎಲ್ಲರೂ ಕೂಡ ನನ್ನ ಸಪೋರ್ಟ್ಗಿದ್ದಾರೆ ಈ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದನ್ನು ಹೇಳಿದ ಬಳಿಕ, ಅಂದ್ರೆ ಈ ಪತ್ರವನ್ನ ಬರೆದ ಬಳಿಕ ಸುಮಾರು 20ಕ್ಕೂ ಹೆಚ್ಚು ಕಾಲ್ಗಳನ್ನ ಆ ರೀತಿ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ, ಅಂದ್ರೆ ಸಾಕಷ್ಟು ಕಾಲ್ ಬಂದಿದೆ, ಎಲ್ಲವೂ ಕೂಡ ಕೆಲವು ಇಂಟರ್ನ್ಯಾಷನಲ್ ಕಡೆಯಿಂದ ಬಂದಿರತಕ್ಕಂಥ ಕಾಲ್ಸು ಅಂತ ಕೂಡ ನನಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಅದರಲ್ಲಿ ಸ್ಯಾಂಪಲ್ ಆಗಿ ಒಂದು ಆಡಿಯೋನ ಮಾತ್ರ ನಾನು ರಿಲೀಸ್ ಮಾಡಿರ್ತಕ್ಕಂಥದ್ದು. Because of ಬಿಜೆಪಿಗರು ಇದೊಂದು ಸ್ಟಂಟ್, ಮೀಡಿಯಾ ಪಬ್ಲಿಸಿಟಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಅವ್ರಿಗೆ ಉತ್ತರ ಕೊಡೋದಕ್ಕೋಸ್ಕರವಾಗಿ ಆ ಒಂದು ಆಡಿಯೋನ ರಿಲೀಸ್ ಮಾಡಿದ್ದೇನೆ. ಈ ರೀತಿಯದು ಸುಮಾರು 20 ಆಡಿಯೋಗಳು ನನ್ನ ಹತ್ರ ರೆಕಾರ್ಡ್ ಆಗಿದೆ, ಆ ಒಂದು ವಿಡಿಯೋನು ಕೂಡ ಮಾಡಿ ಇಟ್ಕೊಂಡಿದ್ದೇನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವು ಇನ್ನೂ ಕೂಡ ಒಂದು ರೀತಿಯಲ್ಲಿ ವಲ್ಗರ್ ಆಗಿದೆ, ಬಹಳ ಅಶ್ಲೀಲವಾಗಿ ಕೆಟ್ಟದಾಗಿ ನನ್ನ ಕುಟುಂಬವನ್ನು ನಿಲ್ಲಿಸಿದ್ದಾರೆ. ಹಾಗಾಗಿ ಇದು ಎಲ್ಲಿಂದ ಏನಾಗ್ತಾ ಇದೆ ಅನ್ನೋದು ನನಗೆ ಗೊತ್ತು, ನನ್ನ IT BT ಸಚಿವ ಅನ್ನೋದು. ಹಾಗಾಗಿ ಇದನ್ನ ದೂರು ಕೊಡದನೆ ಇದು ತನಿಖೆ ನಡೆಸೋದಕ್ಕೆ ಬರುತ್ತಾ? ಖಂಡಿತವಾಗಿ ಕೂಡ ರಾಜ್ಯ ಸರ್ಕಾರ ಒಬ್ಬ ಸಚಿವರ ಮೇಲೆ ಈ ರೀತಿ ಆದಂತಹ ಸಂದರ್ಭದಲ್ಲಿ ಸುಮೋಟೋ ಕೇಸನ್ನ ದಾಖಲು ಮಾಡಿಕೊಂಡು ಆ ಪ್ರಕ್ರಿಯೆಗಳನ್ನು ಕೂಡ ಮಾಡಬಹುದು. ಅದರ ಹಿಂಟನ್ನ ಇವತ್ತು ಆ ಗೃಹ ಸಚಿವರಾಗಿರ್ತಕ್ಕ ಪರಮೇಶ್ವರ್ ಅವರು ಕೂಡ ಕೊಟ್ಟಿದ್ದಾರೆ. ಆಗ ನೀವು ಕಂಪ್ಲೇಂಟ್ ಕೊಡಲ್ವಾ ಅಂತ ಹೇಳದ ಮಾತಂತ ಸಂದರ್ಭದಲ್ಲಿ ನಿನ್ನೆಯೂ ಕೂಡ ಅದಕ್ಕೆ ಸ್ಪಷ್ಟಪಡಿಸಿದ್ರು, ಈ ಹಿಂದೆಯೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದು ಅದು ಇಂಟರ್ನ್ಯಾಷನಲ್ ಕಾಲ್ ಆಗಿರ್ತಕ್ಕಂಥ ಟ್ರೇಸ್ ಮಾಡೋದು ಕಷ್ಟ ಆಗ್ತಾ ಇತ್ತು, ಏನು ಆಗೋದಿಲ್ಲ ಅಂತ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಗೃಹ ಸಚಿವರ ಜೊತೆ ನಾನು ಚರ್ಚೆ ಮಾಡ್ತೇನೆ, ದೂರನ್ನು ಕೂಡ ಕೊಡ್ತೇನೆ ಅನ್ನೋ ಒಂದು ಸುಳಿವನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ದೂರು ಕೊಟ್ಟ ಬಳಿಕ ಏನಾಗುತ್ತೆ ಮತ್ತೆ ಅದು ಟ್ರೇಸ್ ಆಗುವಂತ ಕೆಲಸ ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗತ್ತೆ. ಇಲ್ಲಿ ಎಲ್ಲ ಒಂದ್ ಕಡೆ ಇದು ಪೊಲಿಟಿಕಲ್ ಆಗಿ ಟರ್ನ್ ತೆಗೆದುಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಜಟಾಪಟಿ ಜೋರಾಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಂದು ಬೆದರಿಕೆಯ ಕರೆಯನ್ನು ಕೂಡ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸುವಂತಹ ಸಾಧ್ಯತೆ ಇದೆ. ನಾಳೆ ನಡೆಯುವಂತಹ ಕ್ಯಾಬಿನೆಟ್ ನಲ್ಲಿ ಒಂದು RSS ban ವಿಚಾರವಾಗಿ, ಅಂದ್ರೆ ಚಟುವಟಿಕೆಗಳ ಬ್ಯಾನ್ ವಿಚಾರವಾಗಿ, ಜೊತೆಗೆ ಈ ಒಂದು ಪ್ರಿಯಾಂಕ್ ಖರ್ಗೆ ಬೆದರಿಕೆ ವಿಚಾರವಾಗಿ ಕೂಡ ಗಂಭೀರವಾಗಿ ಚರ್ಚೆ ಮಾಡಿ ಸರ್ಕಾರ ಒಂದು ಸ್ಪಷ್ಟವಾದ ನಿರ್ಧಾರಕ್ಕೆ ಬರುವಂತಹ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. Arvind.
Right, thank you Ravish ತಮ್ಮ ಎಲ್ಲ ಮಾಹಿತಿಗೆ. ಸೊ ನಾಳೆ ನಡೀತಕ್ಕಂಥ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರ ಏನಾಗುತ್ತೆ?
ಹಾಯ್ ಫ್ರೆಂಡ್ಸ್, ಜಾತಿ ವಿಷಯ ಬಂದಾಗೆಲ್ಲ ಕಾಂಗ್ರೆಸ್ ಕೇಳೋದು ಒಂದೇ ಪ್ರಶ್ನೆ, RSS ಅಷ್ಟೆಲ್ಲ ಮಾತನಾಡುತ್ತಲ್ವಾ, ಆದ್ರೆ ಬ್ರಾಹ್ಮಣರೇ ಅದರ ಮುಖ್ಯಸ್ಥರಾಗೋದು ಯಾಕೆ ಅಂತ. ಹಾಗಾದ್ರೆ ಈವರೆಗೆ ಯಾರೆಲ್ಲ RSS ಮುಖ್ಯಸ್ಥರಾಗಿದ್ದಾರೆ, ಇವರನ್ನು ಹೇಗೆ ಆಯ್ಕೆ ಮಾಡಲಾಗುತ್ತೆ, ಈ ಹುದ್ದೆಗೆ ಏರಿದ ಬ್ರಾಹ್ಮಣೇತರ ವ್ಯಕ್ತಿ ಯಾರು, ಇವರು ಎಷ್ಟೆಷ್ಟು ವರ್ಷ ಈ ಹುದ್ದೆಯಲ್ಲಿ ಇರಬಹುದು, ಎಲ್ಲವನ್ನೂ ಈ ವಿಡಿಯೋ. ಕೇಶವ ಬಲಿರಾಮ್ ಹೆಡ್ಗೆವರ್ ಇವರು ಮಹಾರಾಷ್ಟ್ರದ ನಾಗ್ಪುರದಲ್ಲಿ 1889ರ ಏಪ್ರಿಲ್ 1ರಂದು ಜನಿಸಿದ್ರು. ಇವರದ್ದು ತೆಲುಗು ಬ್ರಾಹ್ಮಣ ಕುಟುಂಬವಾಗಿತ್ತು. ವೃತ್ತಿಯಲ್ಲಿ ವೈದ್ಯರಾಗಿದ್ದ ಹೆಡ್ಗೆವರ್ 1925ರಲ್ಲಿ RSS ಸ್ಥಾಪಿಸಿದ್ರು. ಅವರು ಬ್ರಾಹ್ಮಣರಾಗಿದ್ರಿಂದ ಅವರ ಬಹುತೇಕ ಹಿಂಬಾಲಿಗರು ಕೂಡ ಬ್ರಾಹ್ಮಣರೇ ಆಗಿದ್ರು. ಇವರು 1925ರಿಂದ 1930ರವರೆಗೆ ಮೊದಲ ಬಾರಿಗೆ, ನಂತರ 1931ರಿಂದ 1940ರವರೆಗೆ ಎರಡನೇ ಬಾರಿಗೆ RSS ಮುಖ್ಯಸ್ಥರಾಗಿದ್ರು. ಲಕ್ಷ್ಮಣ್ ವಾಸುದೇವ್ ಪರನ್ಪಾಜೆ. ಲಕ್ಷ್ಮಣ್ ನಾಗ್ಪುರದಲ್ಲಿ 1877ರ ನವೆಂಬರ್ 20ರಂದು ಜನಿಸಿದ್ರು. ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ಇವರು ಕೂಡ ವೈದ್ಯರಾಗಿದ್ರು.
ಆರ್ಎಸ್ಎಸ್ ಸಂಸ್ಥಾಪನೆಯಲ್ಲಿ ಇವರು ಕೂಡ ಹೆಡ್ಗೆವರ್ಗೆ ಸಾಥ್ ಕೊಟ್ಟಿದ್ರು. ನಂತರ 1930ರಿಂದ 1931ರವರೆಗೆ ಕೆಲ ತಿಂಗಳ ಕಾಲ ಕಾರ್ಯಕಾರಿ ಅಧ್ಯಕ್ಷರಾಗಿಯೂ ಕೆಲಸ ಮಾಡಿದ್ರು. ಇವರ ಮಗಳು ಪ್ರಮೀಳಾ ಕೂಡ ರಾಷ್ಟ್ರ ಸೇವಿಕಾ ಸಮಿತಿಯಲ್ಲಿ ತೊಡಗಿಸಿಕೊಂಡಿದ್ರು. ಎಂಎಸ್ ಗೋಲ್ವಲ್ಕರ್. ಮಾಧವ್ ಸದಾಶಿವರಾವ್ ಗೋಲ್ವಲ್ಕರ್ ಆರ್ಎಸ್ಎಸ್ನ ಎರಡನೇ ಮುಖ್ಯಸ್ಥರು. ಇವರು ಮಹಾರಾಷ್ಟ್ರದ ನಾಗ್ಪುರದಲ್ಲಿ 1906ರ ಫೆಬ್ರವರಿ 19ರಂದು ಜನಿಸಿದ್ರು. ಗೋಲ್ವಲ್ಕರ್ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರಾಗಿದ್ರು. ಕಾನೂನು ಪದವಿ ಪಡೆದ ಇವರು ಹೆಡ್ಗೇವರ್ ಸಂಪರ್ಕಕ್ಕೆ ಬಂದು ಆರ್ಎಸ್ಎಸ್ನಲ್ಲಿ ತೊಡಗಿಸಿಕೊಂಡ್ರು. 1939ರಲ್ಲಿ ಹೆಡ್ಗೇವರ್ ತಮ್ಮ ಉತ್ತರಾಧಿಕಾರಿ ಎಂಎಸ್ ಗೋಲ್ವಲ್ಕರ್ ಅಂತ ಘೋಷಿಸಿದ್ರು. ಅದರಂತೆ 1940ರಿಂದ 1973ರವರೆಗೆ, ಅಂದ್ರೆ ಸುದೀರ್ಘ 33 ವರ್ಷಗಳ ಕಾಲ ಗೋಲ್ವಲ್ಕರ್ ಆರ್ಎಸ್ಎಸ್ನ ಮುಖ್ಯಸ್ಥರಾಗಿದ್ರು. ಮಧುಕರ್ ದತ್ತಾತ್ರೇಯ ಡಿಯೋರಸ್. ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಹುಟ್ಟಿ ಆಂಧ್ರ ಪ್ರದೇಶದಲ್ಲಿ ಬೆಳೆದವರು ಈ ಮಧುಕರ್. ಇವರು 1911ರ ಡಿಸೆಂಬರ್ 11ರಂದು ಜನಿಸಿದ್ರು. ಕಾನೂನು ಪದವಿ ಪಡೆದಿದ್ದ ಇವರು ಕೂಡ ಹೆಡ್ಗೇವರ್ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿದ್ರು. ಮಧುಕರ್ ಮತ್ತು ಇವರ ತಮ್ಮ ಬಾಬುರಾವ್ ಇಬ್ಬರು ಆರ್ಎಸ್ಎಸ್ ಸೇರಿದ್ರು. ಫುಲ್ ಟೈಮ್ ಕಾರ್ಯಕರ್ತರಾಗಿ ತೊಡಗಿಸಿಕೊಂಡ್ರು. 1973ರಲ್ಲಿ ಗೋಲ್ವಲ್ಕರ್ ಇಲ್ಲವಾದ ಬಳಿಕ ಅವರ ಜಾಗಕ್ಕೆ ಮಧುಕರ್ ದತ್ತಾತ್ರೇಯ ಡಿಯೋರಸ್ ಏರಿದ್ರು. ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಹೇರಿದ್ದ ಟೈಮಲ್ಲಿ ಆರ್ಎಸ್ಎಸ್ ಮುಖ್ಯಸ್ಥರಾಗಿದ್ದು ಕೂಡ ಇವರೇ. ಸುಮಾರು 21 ವರ್ಷಗಳ ಕಾಲ, ಅಂದ್ರೆ 1994ರವರೆಗೆ ಇವರು ಆ ಹುದ್ದೆಯಲ್ಲಿದ್ರು. ರಾಜೇಂದ್ರ ಸಿಂಗ್. ಆರ್ಎಸ್ಎಸ್ನ ಐದನೇ ಮುಖ್ಯಸ್ಥರಾದವರು ಈ ರಾಜೇಂದ್ರ ಸಿಂಗ್. ಇವರು ಉತ್ತರ ಪ್ರದೇಶದ ರಜಪೂತ ಸಮುದಾಯದಲ್ಲಿ 1922ರ ಜನವರಿ 29ರಂದು ಜನಿಸಿದ್ರು. ಇವರು ಏಕೈಕ ಬ್ರಾಹ್ಮಣೇತರ ಆರ್ಎಸ್ಎಸ್ ಮುಖ್ಯಸ್ಥರಾಗಿದ್ದಾರೆ. ಬಿಎಸ್ಸಿ, ಎಂಎಸ್ಸಿ ಮತ್ತು ಪಿಎಚ್ಡಿ ಕಂಪ್ಲೀಟ್ ಮಾಡಿದ ಇವರು ಆರ್ಎಸ್ಎಸ್ನಲ್ಲಿ ತೊಡಗಿಸಿಕೊಂಡ್ರು. 1994ರಲ್ಲಿ ಆರ್ಎಸ್ಎಸ್ ಮುಖ್ಯಸ್ಥರಾಗಿದ್ದ ಮಧುಕರ್ ದತ್ತಾತ್ರೇಯ ಡಿಯೋರಸ್ಗೆ ಅನಾರೋಗ್ಯ ಕಾಡಿತು. ಹೀಗಾಗಿ ಅನಾರೋಗ್ಯದ ಕಾರಣ ನೀಡಿ ಹುದ್ದೆಯಿಂದ ಕೆಳಗಿಳಿದು ರಾಜೇಂದ್ರ ಸಿಂಗ್ರನ್ನು ಮುಖ್ಯಸ್ಥರನ್ನಾಗಿ ಘೋಷಿಸಿದ್ರು. ಇವರು 2000ನೇ ಇಸವಿವರೆಗೆ ಸಂಘದ ಮುಖ್ಯಸ್ಥರಾಗಿದ್ರು. ಕೆಎಸ್ ಸುದರ್ಶನ್. ಸುದರ್ಶನ್ ಛತ್ತೀಸ್ಗಢದಲ್ಲಿ 1931ರ ಜೂನ್ 18ರಂದು ಜನಿಸಿದ್ರು. ಬ್ರಾಹ್ಮಣ ಸಮುದಾಯದವರಾದ ಇವರ ತಂದೆ ತಾಯಿ ಕರ್ನಾಟಕದ ಮಂಡ್ಯ ಮೂಲದವರು. ಇಂಜಿನಿಯರಿಂಗ್ ಪದವಿ ಪಡೆದ ಇವರು 9 ವರ್ಷ ಇದ್ದಾಗಲೇ ಆರ್ಎಸ್ಎಸ್ ಶಾಖೆಗಳಿಗೆ ಹೋಗ್ತಿದ್ರು. 2000ನೇ ಇಸವಿಯಲ್ಲಿ ಅನಾರೋಗ್ಯದ ಕಾರಣ ನೀಡಿ ರಾಜೇಂದ್ರ ಸಿಂಗ್ ಸಂಘದ ಚೀಫ್ ಹುದ್ದೆಯಿಂದ ಕೆಳಗಿಳಿದ್ರು. ಸುದರ್ಶನ್ ರನ್ನು ತಮ್ಮ ಉತ್ತರಾಧಿಕಾರಿಯನ್ನಾಗಿ ಘೋಷಿಸಿದ್ರು. 2008ರವರೆಗೆ ಸುದರ್ಶನ್ ಸಂಘದ ಮುಖ್ಯಸ್ಥರಾಗಿದ್ರು.
ಮೋಹನ್ ಭಾಗವತ್ ಆರ್ಎಸ್ಎಸ್ನ ಪ್ರಸ್ತುತ ಮುಖ್ಯಸ್ಥ ಈ ಮೋಹನ್ ಭಾಗವತ್. ಇವರು 1950ರ ಸೆಪ್ಟೆಂಬರ್ 11ರಂದು ಮಹಾರಾಷ್ಟ್ರದ ಚಂದ್ರಾಪುರ್ನಲ್ಲಿ ಜನಿಸಿದ್ರು. ಬ್ರಾಹ್ಮಣ ಸಮುದಾಯದವರಾದ ಇವರ ತಂದೆ ಕೂಡ ಸಂಘದಲ್ಲಿ ಗುರುತಿಸಿಕೊಂಡಿದ್ರು. ಹೀಗಾಗಿ ಪಶುವೈದ್ಯರಾದ ಮೋಹನ್ ಭಾಗವತ್ ಕೂಡ ಸಂಘದಲ್ಲಿ ತೊಡಗಿಸಿಕೊಂಡ್ರು. 2009ರಲ್ಲಿ ಸುದರ್ಶನ್ ಅವರು ಅನಾರೋಗ್ಯಕ್ಕೀಡಾದಾಗ ಸಂಘದ ಮುಖ್ಯಸ್ಥರ ಹುದ್ದೆಗೆ ಮೋಹನ್ ಭಾಗವತ್ರನ್ನ ನೇಮಿಸಲಾಯಿತು. ಈಗಲೂ ಅವರೇ ಹುದ್ದೆಯಲ್ಲಿದ್ದು ಸಂಘಕ್ಕೆ ಹೊಸ ರೂಪ ಕೊಟ್ಟಿದ್ದಾರೆ. ಬ್ರಾಹ್ಮಣರೇ ಅಧ್ಯಕ್ಷರು, ಆರ್ಎಸ್ಎಸ್ ಹೇಳೋದೇನು? ಫ್ರೆಂಡ್ಸ್, ಈವರೆಗೆ ಆರ್ಎಸ್ಎಸ್ ಮುಖ್ಯಸ್ಥರಾಗಿರೋರಲ್ಲಿ ರಾಜೇಂದ್ರ ಸಿಂಗ್ ಒಬ್ಬರನ್ನು ಬಿಟ್ಟು ಉಳಿದವರೆಲ್ಲರೂ ಬ್ರಾಹ್ಮಣರೇ ಆಗಿದ್ದಾರೆ. ಆದ್ರೆ ಈ ಬಗ್ಗೆ ಸಂದರ್ಶನವೊಂದರಲ್ಲಿ ಆರ್ಎಸ್ಎಸ್ ನಾಯಕನಿಗೆ ಪ್ರಶ್ನೆ ಕೇಳಲಾಯಿತು. ಅದಕ್ಕೆ ಉತ್ತರಿಸಿದ ಅವರು, ಆರ್ಎಸ್ಎಸ್ ಮುಖ್ಯಸ್ಥರ ಆಯ್ಕೆ ಹಿಂಗಿಂಗೇ ಆಗ್ಬೇಕು ಅಂತ ರೂಲ್ಸ್ ಏನೂ ಇಲ್ಲ, ಬ್ರಾಹ್ಮಣರೇ ಆಗ್ಬೇಕು ಅಂತ ಫಿಕ್ಸ್ ಕೂಡ ಇಲ್ಲ, ನ್ಯಾಚುರಲ್ ಆಗಿ ಆಯ್ಕೆ ಮಾಡಲಾಗುತ್ತೆ. ಜಾತಿ ಆಧರಿಸಿ ಕೂಡ ಈ ಆಯ್ಕೆ ನಡೆಯೋದಿಲ್ಲ. ಒಂದು ವೇಳೆ ಹಾಗೆ ಮಾಡಿದ್ದಿದ್ರೆ ಆರ್ಎಸ್ಎಸ್ ಇಷ್ಟು ದೊಡ್ಡ ಸಂಘಟನೆಯಾಗಿ ಬೆಳೆಯುತ್ತಲೇ ಇರಲಿಲ್ಲ. ಆರ್ಎಸ್ಎಸ್ನಲ್ಲಿ ವಿವಿಧ ಹಂತಗಳಲ್ಲಿ ವಿವಿಧ ಸಮುದಾಯದವರು ಇದ್ದಾರೆ. ಸಂಘದಲ್ಲಿ ಎಲ್ಲರನ್ನೂ ಜೊತೆಯಲ್ಲಿ ಸೇರಿಸಿಕೊಂಡು ಹೋಗಲಾಗುತ್ತೆ ಅಂತ ಹೇಳಿದ್ರು. ಎಲ್ಲ ಬಿಟ್ಟು ಈಗ ಮುಖ್ಯಸ್ಥರಾಗಿರುವ ಮೋಹನ್ ಭಾಗವತ್ ಅಂತೂ ಜಾತಿ ಬಿಡಿ, ಬೇರೆ ಧರ್ಮದವರನ್ನು ನಮ್ಮವರು, ನಾವೆಲ್ಲರೂ ಒಂದು ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಅಂದ್ರೆ ಆರ್ಎಸ್ಎಸ್ ಅನ್ನು ಕಂಪ್ಲೀಟ್ ಆಗಿ ಬದಲಾಯಿಸಲು ಮೋಹನ್ ಭಾಗವತ್ ಮುಂದಾಗಿದ್ದು, ಆ ನಿಟ್ಟಿನಲ್ಲಿ ಸಂಘವನ್ನ ಮುನ್ನಡೆಸ್ತಿದ್ದಾರೆ. ಆದ್ರೆ ಈವರೆಗೆ ಆರ್ಎಸ್ಎಸ್ ಮುಖ್ಯಸ್ಥರಾದವರೆಲ್ಲರೂ ಉನ್ನತ ಶಿಕ್ಷಣ ಪಡೆದವರೇ ಅನ್ನೋದು ಗಮನಿಸಬೇಕಾದ ವಿಚಾರ. ಆರ್ಎಸ್ಎಸ್ ಮುಖ್ಯಸ್ಥರ ನೇಮಕ ಹೇಗಾಗುತ್ತೆ? ಆರ್ಎಸ್ಎಸ್ ಮುಖ್ಯಸ್ಥರನ್ನು ಸಂಘದ ಸರಸಂಘ ಚಾಲಕ್ ಅಂತ ಕೂಡ ಕರೆಯಲಾಗುತ್ತೆ. ಇವರ ಹುದ್ದೆಗೆ ಚುನಾವಣೆ ನಡೆಯೋದಿಲ್ಲ. ಒಮ್ಮೆ ಆಯ್ಕೆಯಾದ್ರೆ ತಮಗೆ ಇಷ್ಟ ಬಂದಷ್ಟು ದಿನ ಆ ಹುದ್ದೆಯಲ್ಲಿ ಮುಂದುವರಿಯಬಹುದು. ಅನಾರೋಗ್ಯಕ್ಕೀಡಾದ್ರೆ ಅಥವಾ ಸಾವನ್ನಪ್ಪಿದ್ರೆ ಅವರೇ ಘೋಷಿಸಿದ ಉತ್ತರಾಧಿಕಾರಿ ಮುಖ್ಯಸ್ಥರ ಹುದ್ದೆಗೆ ಏರ್ತಾರೆ. ಈ ಹುದ್ದೆ ಬಿಟ್ಟು ಉಳಿದ ಹುದ್ದೆಗಳನ್ನು ಚುನಾವಣೆ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಎರಡನೇ ಪ್ಲೇಸ್ನಲ್ಲಿ ಬರೋ ಪ್ರಧಾನ ಕಾರ್ಯದರ್ಶಿಯನ್ನು ಕೂಡ 3 ವರ್ಷಗಳಿಗೊಮ್ಮೆ ಆಯ್ಕೆ ಮಾಡಲಾಗುತ್ತೆ. ಎಬಿಪಿಎಸ್ ಅಂದ್ರೆ ಅಖಿಲ ಭಾರತೀಯ ಪ್ರತಿನಿಧಿ ಸಭೆ ಸದಸ್ಯರು ಈ ಅಧಿಕಾರ ಹೊಂದಿದ್ದಾರೆ. ಎಬಿಪಿಎಸ್ ಸಂಘದ ನೀತಿ ನಿರ್ಧಾರಗಳಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಮಿತಿಯಾಗಿದೆ. ಇದರಲ್ಲಿ ಇಡೀ ದೇಶದ ವಿವಿಧ ಮೂಲೆಗಳ 1,500 ಪ್ರತಿನಿಧಿಗಳಿರ್ತಾರೆ. ಫ್ರೆಂಡ್ಸ್, ಇದು ಆರ್ಎಸ್ಎಸ್ ಮುಖ್ಯಸ್ಥರ ಬಗ್ಗೆ, ಅವರ ಸಮುದಾಯಗಳ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಈ ಬಗ್ಗೆ ನಿಮಗೇನನ್ಸುತ್ತೆ? ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಹೇಳಿ.
The Prevention of Insults to National Honour Act 1971. ಈ ಕಾಯ್ದೆ ಪ್ರಕಾರ ನಮ್ಮ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಮತ್ತು ಸಂವಿಧಾನಗಳಿಗೆ ಅವಮಾನ ಮಾಡುವುದು ಗರಿಷ್ಠ 3 ವರ್ಷಗಳವರೆಗೆ ಶಿಕ್ಷೆ ನೀಡಬಹುದಾದ ಅಪರಾಧಗಳು. ಇನ್ನೊಂದರ್ಥದಲ್ಲಿ ದೇಶದ್ರೋಹಿ ಕೃತ್ಯಗಳು. ಅದ್ಸರಿ, ಆರ್ಎಸ್ಎಸ್ನ 100ನೇ ವರ್ಷಕ್ಕೆ ಮೋದಿ ಅವರು ಭಗವಧ್ವಜವಿರುವ ನಾಣ್ಯ ಬಿಡುಗಡೆ ಮಾಡಿದ್ದಕ್ಕೂ ಈ ಕಾಯ್ದೆಗೂ ಏನು ಸಂಬಂಧ ಅಂತ ಕೇಳ್ತೀರಾ? ಇದು ಅರ್ಥ ಆಗ್ಬೇಕು ಅಂದ್ರೆ 78 ವರ್ಷಗಳ ಹಿಂದಕ್ಕೆ ಹೋಗ್ಬೇಕು. Exactly on 14 August 1947, ಸ್ವಾತಂತ್ರ್ಯದ ಹಿಂದಿನ ದಿನ, ಅವತ್ತಿನ ಆರ್ಎಸ್ಎಸ್ ಮುಖವಾಣಿ ಆರ್ಗನೈಸರ್ ಪತ್ರಿಕೆ ತನ್ನ ಸಂಪಾದಕೀಯದಲ್ಲಿ ತಿರಂಗ ಧ್ವಜವನ್ನ ನಮ್ಮದೆಂದು ಒಪ್ಪಲು ಸಾಧ್ಯವಿಲ್ಲ, ಮೂರು ಎನ್ನುವುದೇ ಅನಿಷ್ಟದ ಸಂಕೇತ, ಇದು ದೇಶಕ್ಕೆ ಕೆಡುಕು ತರಲಿದೆ ಅಂತ ಹೀಯಾಳಿಸಿತ್ತು. ತಿರಂಗದ ಬದಲು ಭಗವಧ್ವಜವೇ ನಮ್ಮ ರಾಷ್ಟ್ರಧ್ವಜ ಆಗಬೇಕೆಂದು ಆರ್ಎಸ್ಎಸ್ ಬಯಸಿತು. ಆರ್ಎಸ್ಎಸ್ ಸರಸಂಘ ಚಾಲಕ ಗೋಳ್ವಾಲ್ಕರ್ ತಮ್ಮ ಬಂಚ್ ಆಫ್ ಥಾಟ್ಸ್ ಕೃತಿಯಲ್ಲಿ ಇದರ ಸುಳಿವು ನೀಡಿದ್ರು. ನಮ್ಮ ದೇಶಕ್ಕೆ ಹೊಸ ರಾಷ್ಟ್ರಧ್ವಜದ ಅವಶ್ಯಕತೆ ಏನಿತ್ತು? ಸಾವಿರಾರು ವರ್ಷಗಳ ಇತಿಹಾಸದ ಈ ದೇಶಕ್ಕೆ ರಾಷ್ಟ್ರಧ್ವಜವಿರಲಿಲ್ಲವೇ? ಖಂಡಿತ ಇತ್ತು. ಹಾಗಿದ್ರೆ ಹೊಸ ರಾಷ್ಟ್ರಧ್ವಜದ ಕಲ್ಪನೆ ಏಕೆ? ಅವರ ಈ ಮಾತುಗಳಲ್ಲಿ ಆರ್ಎಸ್ಎಸ್ ಅಂಗೀಕರಿಸಿದ್ದ ಭಗವಧ್ವಜ ಇದ್ದುದು ಸ್ಪಷ್ಟವಾಗುತ್ತೆ. ಅಷ್ಟೇ ಅಲ್ಲ, 1946 ಜುಲೈ 14ರಂದು ನಾಗ್ಪುರದ ಗುರುಪೂರ್ಣಿಮೆ ಕಾರ್ಯಕ್ರಮದಲ್ಲಿ ಅವರು ನಿರ್ದಿಷ್ಟವಾಗಿ ಈ ಕೇಸರಿ ಧ್ವಜ ಮಾತ್ರವೇ ಭಾರತೀಯ ಸಂಸ್ಕೃತಿಯನ್ನ ಸಮಗ್ರವಾಗಿ ಪ್ರತಿನಿಧಿಸುತ್ತದೆ ಮತ್ತು ಇಡೀ ದೇಶ ಇದರ ಮುಂದೆ ತಲೆಬಾಗುತ್ತದೆ ಎಂದು ಹೇಳಿದ್ರು. ಈ ಕಾರಣಕ್ಕೆ 50 ವರ್ಷಗಳ ಕಾಲ ನಾಗ್ಪುರದ ತನ್ನ ಕೇಂದ್ರ ಕಚೇರಿ ಮೇಲೆ ಆರ್ಎಸ್ಎಸ್ ರಾಷ್ಟ್ರಧ್ವಜ ಹಾರಿಸಲೇ ಇಲ್ಲ. ಅಲ್ಲಿ ಹಾರಿದ್ದು ಭಗವಧ್ವಜ ಮಾತ್ರ. 2001ರಲ್ಲಿ ರಾಷ್ಟ್ರಪ್ರೇಮಿ ಯುವದಳದ ಮೂವರು ಕಾರ್ಯಕರ್ತರು ಬಲವಂತವಾಗಿ ನುಗ್ಗಿ ಭಗವಧ್ವಜ ಕಿತ್ತೆಸೆದು ಅಲ್ಲಿ ತ್ರಿವರ್ಣ ಧ್ವಜ ಹಾರಿಸಬೇಕಾಯಿತು. ಅವತ್ತು ರಾಷ್ಟ್ರಧ್ವಜ ಹಾರಿಸಿದವರ ವಿರುದ್ಧ ಆರ್ಎಸ್ಎಸ್ ಕೇಸು ದಾಖಲಿಸಿತು. ಹಾಗಾದ್ರೆ ಆರ್ಎಸ್ಎಸ್ ಪ್ರಕಾರ ರಾಷ್ಟ್ರಧ್ವಜ ಹಾರಿಸಿದ್ದು ಅಪರಾಧವೇ? ಭಗವಧ್ವಜವು ಸೇರಿದಂತೆ ಹಿಂದೂ ಧರ್ಮದ ಧಾರ್ಮಿಕ ಸಂಕೇತಗಳನ್ನ ಆರ್ಎಸ್ಎಸ್ ತನ್ನ ರಾಜಕೀಯ ಸಿದ್ಧಾಂತಕ್ಕಾಗಿ ಅಸ್ತ್ರಗಳಂತೆ ಬಳಸಿಕೊಳ್ಳುತ್ತಾ ಅವುಗಳ ಪಾವಿತ್ರ್ಯತೆಯನ್ನ ಹಾಳುಗೆಡವಿದೆ. ಸಾಧು ಸಂತರು ಧರಿಸುತ್ತಿದ್ದ ಕೇಸರಿ ವಸ್ತ್ರವನ್ನ ಪುಂಡರು ಪೋಖರಿಗಳ ಹೆಗಲ ಮೇಲಿನ ದ್ವೇಷಕಾರಿ ವಸ್ತ್ರವಾಗಿಸಿದ್ದಾಗಲಿ, ದುಷ್ಟ ಸಂಹಾರದ ದೇವತೆಗಳ ಆಯುಧವಾದ ತ್ರಿಶೂಲವನ್ನ ಕೋಮು ಹಿಂಸೆಯ ಹತಾರವಾಗಿಸಿದ್ದಾಗಲಿ, ದೈವ ಭಕ್ತರ ಹಣೆಯಲ್ಲಿರುತ್ತಿದ್ದ ತಿಲಕವನ್ನ ಪೊಡಿಬಡಿ ಪುಂಡರ ಹಣೆಗೆ ಸ್ಥಳಾಂತರಿಸಿದ್ದಾಗಲಿ, ಭಕ್ತಿ ಪರವಶ ಹನುಮನನ್ನ ಕೆಂಗಣ್ಣಿನ ಕಠೋರಿಯನ್ನಾಗಿಸಿದ್ದಾಗಲಿ, ಸೌಮ್ಯ ಸಂಪನ್ನ ದೇವರುಗಳ ರೂಪವನ್ನ ಉಗ್ರ ರೂಪಕ್ಕೆ ವಿರೂಪಗೊಳಿಸಿದ್ದಾಗಲಿ ಎಲ್ಲವೂ ಇದಕ್ಕೆ ಸಾಕ್ಷಿ. ಧಾರ್ಮಿಕ ಸಂಕೇತಗಳ ಪಾವಿತ್ರ್ಯತೆಗಿಂತ ಆರ್ಎಸ್ಎಸ್ಗೆ ತನ್ನ ರಾಜಕೀಯ ಅಜೆಂಡಾವೇ ಮುಖ್ಯ. ಅದೇ ಕಾರಣಕ್ಕೆ ಆರ್ಎಸ್ಎಸ್ ನಮ್ಮ ರಾಷ್ಟ್ರಧ್ವಜವನ್ನ ಅವಮಾನಿಸಲು ಭಗವಧ್ವಜವನ್ನ ಅಸ್ತ್ರವಾಗಿ ಬಳಸುತ್ತಾ ಬಂದಿದೆ. ಒಂದು ವೇಳೆ ಭಗವಧ್ವಜ ತನ್ನ ಮೂಲ ಧಾರ್ಮಿಕ ಪಾವಿತ್ರ್ಯದ ರೂಪದಲ್ಲಿ ಉಳಿದಿದ್ರೆ ಎಲ್ಲರೂ ಇದನ್ನ ಸ್ವಾಗತಿಸುತ್ತಿದ್ದರೇನೋ. ಆದರೆ ಆರ್ಎಸ್ಎಸ್ನ ಕಾರಣಕ್ಕೆ ತನ್ನ ಧಾರ್ಮಿಕ ಪಾವಿತ್ರ್ಯತೆಯನ್ನ ಕಳೆದುಕೊಂಡು ಹಿಂಸಾ ರಾಜಕಾರಣದ ಸಂಕೇತವಾಗಿ ರೂಪಾಂತರವಾಗಿರುವ ಅಂತಹ ಭಗವಧ್ವಜವಿರುವ ನಾಣ್ಯವನ್ನ ಪ್ರಜಾಸತ್ತಾತ್ಮಕ ಜಾತ್ಯತೀತ ಮೌಲ್ಯಗಳ ದೇಶವೊಂದರ ಪ್ರಧಾನಿ ಬಿಡುಗಡೆ ಮಾಡೋದನ್ನ ನೀವು ಹೇಗೆ ಪರಿಗಣಿಸ್ತೀರಿ?